ಹಾಯ್ ಫ್ರೆಂಡ್ಸ್, Mahiti Loka Kannada YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಂಗನವಾಡಿ ಟೀಚರ್ ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗಳ ಬಗ್ಗೆ ನೇಮಕಾತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಯಾವ ಊರಲ್ಲಿ ಎಷ್ಟು ವೇಕೆನ್ಸಿಗಳಿದ್ದಾವೆ ಮತ್ತು ಈ ಅಪ್ಲೈ ಮಾಡೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ವಯಸ್ಸಿನ ಲಿಮಿಟ್ ಎಲ್ಲಿವರೆಗೂ ಇದೆ ಅಂತ ಮಾಹಿತಿ ಕೊಡ್ತಾ ಹೋಗ್ತೀನಿ ನೋಡಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಈ ಇಲಾಖೆ ವೆಬ್ಸೈಟ್ ಅಂತ ಬಂದುಬಿಟ್ಟು ತಾವು ಅಂಗನವಾಡಿ ಟೀಚರ್ ಅಥವಾ ಅಂಗನವಾಡಿ ಸಹಾಯಕಿಗೆ ಅಪ್ಲೈ ಮಾಡಬೇಕಾದ್ರೆ ಈ ವೆಬ್ಸೈಟಿಗೆ ಬರಬೇಕಾಗುತ್ತೆ. ಈ ವೆಬ್ಸೈಟ್ನ ಲಿಂಕ್ನ ಬಂದುಬಿಟ್ಟು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ನೋಡಿ. ಇಲ್ಲಿ ಏನು ಆಪ್ಷನ್ ಇದೆಯಲ್ಲ, ಈ ಮೂರನೇ ಆಪ್ಷನ್ ಇದೆ ನೋಡಿ, ಅಂಗನವಾಡಿ ಕಾರ್ಯಕರ್ತೆ ಅಥವಾ ಅಂಗನವಾಡಿ ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತ ಇದೆ ಅಲ್ವಾ, ಇದರ ಮೇಲೆ ಕ್ಲಿಕ್ ಮಾಡಿ. ಜಿಲ್ಲೆಯನ್ನು ಆಯ್ಕೆ ಮಾಡಿ ಅಂತ ಇದೆ ನೋಡಿ. ತಾವು ಯಾವ ಜಿಲ್ಲೆಯವರಾಗಿರ್ತಾರೋ ಆ ಜಿಲ್ಲೆ ಅಪ್ಲೈ ಮಾಡಿ. ಇದು ಸೆಲೆಕ್ಟ್ ಮಾಡಿದ ಮೇಲೆ ತಾಲೂಕು ಬರುತ್ತೆ ನೋಡಿ, ತಾವು ಯಾವ ತಾಲೂಕಿನವರಾಗಿರ್ತಾರೋ ಆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ಗದಗ ಜಿಲ್ಲೆ ಗದಗ ತಾಲೂಕಿನಲ್ಲಿರ್ತಕ್ಕಂಥ ಅಂಗನವಾಡಿ ಟೀಚರ್ ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ನೋಡಿ. ಮೊದಲನೇ ಆಪ್ಷನ್ ಸೆಲೆಕ್ಟ್ ಮಾಡಿದರೆ ಅಂಗನವಾಡಿ ವರ್ಕರ್ ಅಂದರೆ ಅಂಗನವಾಡಿ ಟೀಚರ್ ಆಗಿರ್ತಾರೆ. ಎರಡನೇ ಆಪ್ಷನ್ ತಾವು ಸೆಲೆಕ್ಟ್ ಮಾಡಿದರೆ ANGANAWADI HELPER ಅಂದರೆ ಅಂಗನವಾಡಿ ಸಹಾಯಕಿ ಆಗಿರ್ತಾರೆ. ಈ ಎರಡು ವೇಕೆನ್ಸಿ ಯಾವ ಊರಲ್ಲಿ ಎಷ್ಟೆಷ್ಟು ಖಾಲಿ ಇದ್ದಾವೆ ಅಂತ ನೋಡೋದಾಗಿದ್ದರೆ, ಅಂಗನವಾಡಿ ಟೀಚರ್ ಬಂದ್ಬಿಟ್ಟು ನಮ್ಮ ಗದಗ ತಾಲೂಕಿನಲ್ಲಿ ಒಟ್ಟು ಐದು ಊರುಗಳಲ್ಲಿ ಖಾಲಿ ಇದ್ದಾವೆ. ಮೊದಲನೇದಾಗಿ ಗದಗ ಬೆಟಗೇರಿ ವಾರ್ಡ್ ನಂಬರ್ ಇಪ್ಪತ್ತೇಳರಲ್ಲಿ ಖಾಲಿ ಇದೆ. ಅದೇ ರೀತಿ ಚಿಕ್ಕ ಹಂದಿಗೋಳ, ಹರ್ಲಾಪುರ್ನಲ್ಲಿ ಎರಡು, ಹೊಂಬಳ, ಈ ಒಟ್ಟು ಐದು ಊರಿನಲ್ಲಿ ಅಂಗನವಾಡಿ ಟೀಚರ್ ಖಾಲಿ ಪೋಸ್ಟ್ ಇದ್ದಾವೆ ನೋಡಿ. Then ಬಂದ್ಬಿಟ್ಟು ANGANAWADI HELPER ಅಂದರೆ ಅಂಗನವಾಡಿ ಸಹಾಯಕಿ ಪೋಸ್ಟು. ಅಂಗನವಾಡಿ ಸಹಾಯಕಿ ಪೋಸ್ಟು ಎಸ್ ಸಿ ಅವರು ತಾವೇನಾದರೂ ಆಗಿದ್ದರೆ ತಮಗೆ ಗದಗ ಬೆಟಗೇರಿಯಲ್ಲಿ ಮೂರು ವಾರ್ಡ್ಗಳು ಮತ್ತು ಪಾಪನಾಶಿ, ಬೆಳದಾಡಿ, ನಾಗಾವಿ ಮತ್ತು ಕಳಸಾಪುರ, ಈ ನಾಲ್ಕು ಹಳ್ಳಿಗಳಿಗೆ ಕೂಡ ಅಂಗನವಾಡಿ ಸಹಾಯಕಿ ಹುದ್ದೆ ಖಾಲಿ ಇದ್ದಾವೆ. ಅದು ಎಸ್ ಸಿ ಅವರಿಗೆ ಮಾತ್ರ, ಬೇರೆಯವ್ರ ಜಾತಿ ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ ಇಲ್ಲಿ. ಅದೇ ರೀತಿ ಇತರೆ ಜಾತಿಯವರಿಗೆ ಅಂದರೆ ಎಲ್ಲ ಜಾತಿಯವರು ಎಸ್ ಸಿ ಎಸ್ ಟಿ ಬಿಟ್ಟರೆ ತಾವು ಎಲ್ಲ ಜಾತಿಯವರು ಕೂಡ ಅಪ್ಲೈ ಮಾಡೋದಾಗಿದ್ದರೆ ಈ ಅಂಗನವಾಡಿ ಸಹಾಯಕಿ ಬಂದ್ಬಿಟ್ಟು ಯಾವ್ಯಾವ ಊರಲ್ಲಿ ಖಾಲಿ ಇದ್ದಾವಂದರೆ ಈ ಗದಗ ಬೆಟಗೇರಿಯ ಟೋಟಲ್ ಹದಿನಾಲ್ಕು ವಾರ್ಡ್ಗಳಲ್ಲಿ ಅಂಗನವಾಡಿ ಸಹಾಯಕಿ ಖಾಲಿ ಇದ್ದಾವೆ. ತಾವು ಯಾವ ವಾರ್ಡ್ನವರಾಗಿರ್ತೀರ ಆ ವಾರ್ಡ್ನವ್ರನ್ನ ಅಪ್ಲೈ ಮಾಡಿದರೆ ತುಂಬ ಒಳ್ಳೆಯದು. ಅದೇ ರೀತಿ ಮುಳಗುಂದ ಪಟ್ಟಣ ಪಂಚಾಯತಿಯಲ್ಲಿ ನಾಲ್ಕು ವಾರ್ಡ್ಗಳಲ್ಲಿ ಖಾಲಿ ಇದ್ದಾವೆ. ಅಡವಿ ಸೋಮಾಪುರದಲ್ಲಿ ಒಂದು, ಬೆಳದಡಿಯಲ್ಲಿ ಒಂದು, ಹರ್ಲಾಪುರದಲ್ಲಿ ಒಂದು ಅಂಗನವಾಡಿ ಸಹಾಯಕಿ ಪೋಸ್ಟ್ ಖಾಲಿ ಇದೆ. ಅದೇ ರೀತಿ ಹರ್ತಿಯಲ್ಲಿ ಎರಡು ಪೋಸ್ಟು, ಹಾತಲಗೆರೆಯಲ್ಲಿ ಒಂದು, ಲಕ್ಕುಂಡಿಯಲ್ಲಿ ಎರಡು, ನೀರಲ್ಗೆಯಲ್ಲಿ ಎರಡು, ನಮ್ಮ ಊರಾದಂಥ ಹುಲ್ಕೋಟೆ ಹುಲ್ಕೋಟೆಯಲ್ಲಿ ಕೂಡ ಎರಡು ಅಂಗನವಾಡಿ ಸಹಾಯಕಿ ಪೋಸ್ಟ್ ಖಾಲಿ ಇದ್ದಾವೆ. ಅಂಗನವಾಡಿ ಕೇಂದ್ರ ಸಂಖ್ಯೆ ನಾಲ್ಕು ಮತ್ತು ಅಂಗನವಾಡಿ ಕೇಂದ್ರ ಸಂಖ್ಯೆ ಐದು, ಈ ಎರಡು ಅಂಗನವಾಡಿ ಕೇಂದ್ರದಲ್ಲಿ ಸಹಾಯಕಿ ಹುದ್ದೆ ಖಾಲಿ ಇದ್ದಾವೆ. ಅದೇ ರೀತಿ ಹುಯಿಲ್ಗೋಳದಲ್ಲಿ ಒಂದು, ಕನಗಿನಹಾಳದಲ್ಲಿ ಒಂದು ಮತ್ತು ಕುರ್ತಕೋಟೆಯಲ್ಲಿ ಕೂಡ ಎರಡು ಅಂಗನವಾಡಿ ಸಹಾಯಕಿ ಹುದ್ದೆ ಖಾಲಿ ಇದ್ದಾವೆ. ಈ ಅಂಗನವಾಡಿ ಟೀಚರ್ ಮತ್ತು ಅಂಗನವಾಡಿ ಸಹಾಯಕಿಗೆ ಅಪ್ಲೈ ಮಾಡೋದಾಗಿದ್ದರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ನೋಡೋದಾಗಿದ್ದರೆ, ಅಂಗನವಾಡಿ ಸಹಾಯಕಿಗೆ ಅಪ್ಲೈ ಮಾಡೋದಾಗಿದ್ದರೆ ಹತ್ತನೇ ತರಗತಿ ಪಾಸಾಗಿರಬೇಕು. ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂದರೆ ಆಧಾರ ಕಾರ್ಡ್, ಹತ್ತನೇ ತರಗತಿ ಅಂಕಪಟ್ಟಿ, ವಾಸಸ್ಥಳ ಪ್ರಮಾಣ ಪತ್ರ, ಫೋಟೋ, ಸಹಿ, ವಿಧವಾ ಮತ್ತು ಅಂಗವಿಕಲತೆ ಪ್ರಮಾಣ ಪತ್ರ. ಯಾರು ತಾವು ವಿಧವೆ ಮತ್ತು ಅಂಗವಿಕಲತೆ ಪ್ರಮಾಣ ಪತ್ರ ಹೊಂದಿರ್ತೀರೋ ತಾವು ಕೂಡ ಇದನ್ನು ಲಗತ್ತಿಸಿ ತಾವು ಎಲಿಜ್ ಅದರದ್ದು ಎಲಿಜಿಬಲ್ ಕೂಡ ತಾವು ಪಡ್ಕೊಳ್ಬೋದು. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತೆ ಅಂದರೆ ಅಂಗನವಾಡಿ ಟೀಚರ್ಗೆ ಡಾಕ್ಯುಮೆಂಟ್ಸ್ ನೋಡೋದಾಗಿದ್ದರೆ ಎಲ್ಲ ಈಗ ಮೇಲೆ ತಿಳಿಸ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳು ಸೇಮ್ ಇರ್ತವೆ. ಒಂದು ಮೇನ್ ಎಕ್ಸ್ಟ್ರಾ ಏನಂದರೆ ದ್ವಿತೀಯ ಪಿ ಯು ಸಿ ಅಂಕಪಟ್ಟಿ. ಅಂದರೆ ಅಂಗನವಾಡಿ ಟೀಚರ್ಗೆ ಅಪ್ಲೈ ಮಾಡೋದಾಗಿದ್ದರೆ ದ್ವಿತೀಯ ಪಿ ಯು ಸಿ ಪಾಸ್ ಆಗಿರಲೇಬೇಕು. ದ್ವಿತೀಯ P U C, Aadhaar card, ಹತ್ತನೇ ತರಗತಿ, P U C marks card, ವಾಸಸ್ಥಳ, ಫೋಟೋ, ಸಹಿ, ವಿಧವೆ ಮತ್ತು ಅಂಗವಿಕಲತೆ ಪ್ರಮಾಣ ಪತ್ರ ಇದ್ದರೆ ಅಪ್ ಲಗತ್ತಿಸಿ. ಹಾಗೆ ವಯಸ್ಸನ್ನ ನೋಡೋದಾಗಿದ್ದರೆ ತಾವು ಹದಿನೆಂಟರಿಂದ ಮೂವತ್ತೈದಿನ ಮೂವತ್ತೈದು ವಯಸ್ಸಿನೊಳಗೆ ಇರಬೇಕು. ಎಸ್ ಸಿ ಅಥವಾ ಎಸ್ ಟಿ ಏನಾದರೂ ತಾವು ಆಗಿದ್ದರೆ ನಿಮಗೆ ವಯಸ್ಸಿನ ಸಡಲಿಕೆ ಕೂಡ ಇರುತ್ತದೆ. ಇನ್ನೊಂದು ಮಾಹಿತಿ ತಮಗೆ ಕೊಡೋದೇನೆಂದರೆ, ಈಗ ನಾನೇನು ಮೇಲ್ಗಡೆ ತಿಳಿಸಿದಂಥ ವೇಕೆನ್ಸಿಗಳಿದಾವಲ್ವ, ಯಾವ ವಾರ್ಡ್ನವರಾಗಿರ್ತೀರ ಅಥವಾ ಯಾವ ಊರಿನವರಾಗಿರ್ತೀರ ಆ ಊರಿಗೆ ಮಾತ್ರ ಅಪ್ಲೈ ಮಾಡೋಕೆ ಬರುತ್ತೆ, ಬೇರೆ ಊರಿಗೆ ಅಪ್ಲೈ ಮಾಡೋಕೆ ಬರೋದಿಲ್ಲ. ಇದೊಂದು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಈ ಗದಗ ಜಿಲ್ಲೆ ಗದಗ ತಾಲೂಕಿನ ಬಗ್ಗೆ ಮಾಹಿತಿ ಕೊಟ್ಟಿರ್ತೀನಿ ತಮಗೆ. ಬೇರೆ ಯಾವ್ದು ಯಾವುದೇ ಜಿಲ್ಲೆಯವರು ಅಥವಾ ತಾಲೂಕಿನವರಾಗಿದ್ದರೆ ತಾವು ಕೂಡ ಸೆಲೆಕ್ಟ್ ಮಾಡಿಕೊಂಡು ತಮ್ಮೂರಲ್ಲಿ ವೇಕೆನ್ಸಿ ಇದಾವೋ ಇಲ್ವೋ ಚೆಕ್ ಮಾಡಿಕೊಂಡು ಅಪ್ಲೈ ಮಾಡಿ. ಈ ವಿಡಿಯೋ ತಮಗೆ ಖಂಡಿತವಾಗಿ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದ ಫ್ರೆಂಡ್ಸ್, thank you.